ನಾವಿದೀವಿ, ಓಡ್ ಬರ್ಬೇಡ, ನಾಯಿ ಯಾಕೆ ಬಿಡ್ತದ ಬಾಯಿ ಸರಿ ಹಾಕಿದ್ ನಾಯ.
ನಂಗೆ ಭಯ ಆಗಿಲ್ಲ, ಬೊಗಳೋ ನಾಯಿ ಕಚ್ಚೋದಿಲ್ಲ, ಭಯವು ಯಾಕಣ್ಣ.
ಎಲ್ಲ ನೋಡಿ, ಅಂಗನವಾಡಿ ಟೀಚರ್ ಇವರು. ಹಾಯ್ ಮಾಡ್ಬೇಕು.
ನೋಡಿ ಗೈಸ್, ಇಲ್ಲಿ ಏನ್ ಮಾಡ್ತಿದ್ದಾರೆ ಎಲ್ಲ ಮಕ್ಕಳು ರೌಂಡ್ ಅಪ್ ಆಗಿದ್ದಾರೆ. ಮುನು, ಮುನು ಸರ್.
ಗಾಯ್ಸ್ ನೋಡಿ ಗಾಯ್ಸ್, ಮೀನ್ ಹಿಡಿ ಆಟ ಆಡೋದ್ ಕೊಟ್ಟಿದ್ದಾರೆ.
ಅಂಜಲು. ಅಯ್ಯೋ, ನನ್ನ ಫೇವ್ರೆಟ್ ಅಕ್ಕ ಗಾಯ್ಸ್ ಇವರು. ನಮ್ಮ ರಿಲೇಟಿವ್ ಕೂಡ ಮತ್ತೆ ನನ್ನ ಅಕ್ಕನ ಬೆಸ್ಟ್ ಫ್ರೆಂಡ್ ಕೂಡ.
ಎಂಕ್ಲ ಮಸ್ತ್ ಖುಷಿ, ಮಸ್ತ್ ಟೈಮ್ ಆಡ ನಮ್ಮ ಮೀಟ್ ಅವನ ಅಂಚ.
ಗಾಯ್ಸ್, ಚಿಕ್ಕ ವಯಸ್ಸಲ್ಲಿ ಸಣ್ಣ ಇದ್ದಂಗಿದ್ದಾರಂತೆ ಇವ್ರು ನೋಡಿ. ನೋಡಿ, ಇವ್ರ ಸೈಡ್ ಅಂಗನವಾಡಿ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
Hi guys, welcome back to SannuMunnu YouTube channel.
ಇವನು ಸನ್ನು, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
ಗಾಯ್ಸ್, ಮಧ್ಯಾಹ್ನ ಆಯಿತು, ತುಂಬಾ ಹೆವಿ ಬಿಸಿಲಿದೆ ವೆದರು. ಸೊ ಧನ್ಯ ಛತ್ರಿ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ,
ಅಯ್ಯೋ, ನಾನು ಏನ್ ಮಾಡ್ಲಿ ಅಂತ ನೋಡ್ತಾ
ಟ್ಯಾನ್ ಆಗ್ಬಿಡ್ತೀನಿ ಅಂತ, ಮದುವೆಗೆ ಚೆನ್ನಾಗಿ ಕಾಣಲ್ಲ ಅಂತ. ಆಹಾ.
ಹಂಗೆ ಅಲ್ಲ, ತುಂಬಾ ಬಿಸಿಲಲ್ವಾ, ಏನ್ ಮಾಡುದು, ಕೊಡೆ ಬೇಕೇ ಬೇಕು.
ಏನಕ್ಕಮ್ಮ ನೀನ್ ಆಗ್ಲೇ ಬೇವ್ತೋಗಿದ್ಯಾ?
ಟವಲ್ ಆದ್ರೂ ಹಾಕೋಬೇಕು ಅಂತ ಅನಿಸ್ತೈತೆ.
ಟವರಾ?
Towel, towel.
ಟವಲ್ಲ ಅಮ್ಮ.
ಇವಳು ಫುಲ್ ಟರ್ಪನ್.
ಸರಿ ಅಮ್ಮ, ಬಾಯ್.
ಸರಿ, ಬನ್ನಿ ಹೋಗೋಣ.
ಈ ಗಾಡಿನಾ? ಸರಿ, ಕಾಲು ಇಟ್ಕೋತಾ ನಿಮ್ಗೆ.
ಡುಗುಡು ಗುಡು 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 ಅನ್ಸುತ್ತೆ.
ಗಾಯ್ಸ್, ಇವಾಗ ಆಕ್ಟಿವಾದಲ್ಲಿ ಮೂರು ಜನ ಹೋಗ್ತಿದೀವಿ, ಇಲ್ಲೇ ನಿಯರು. ಸೊ ಧನ್ಯ ಅವರ ಕ್ಲೋಸ್ ಬೆಸ್ಟ್ ಫ್ರೆಂಡ್ ಮನೆಗೆ ಹೋಗ್ತಿರೋದು. ಮನೆ ಅಲ್ಲ, ಅವರು ವರ್ಕ್ ಮಾಡೋ ಜಾಗಕ್ಕೆ ಹೋಗ್ತಾ ಇದೀವಿ. ಅವ್ರು ವರ್ಕ್ ಮಾಡೋ ಜಾಗ ಸ್ಕೂಲು. ಆ್ಯಕ್ಚುಲಿ ಮಕ್ಕಳೆಲ್ಲ ಇರ್ತಾರೆ, ನಮಗಂತೂ ತುಂಬಾನೇ ಇಷ್ಟ ಆಗುತ್ತೆ ಮಕ್ಕಳು ನೋಡೋಕ್ಕೆ. ಸೊ ಅದಕ್ಕೋಸ್ಕರ ಅವರು ನೋಡ್ಕೊಂಡು ಹಂಗೆ ಮಕ್ಕಳನ್ನು ಮಾತಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ.
ಫ್ರೆಂಡ್ಲಿ ಆಗಿದ್ದಾಳೆ.
ಹಾ, ಅವರು ಇವ್ರ ಥರನೇ ಫ್ರೆಂಡ್ಲಿ ಅಂತೆ. ಬನ್ನಿ, ಧನ್ಯನ್ ಥರನೇ ಇರೋ ಇನ್ನೊಬ್ರು ಫ್ರೆಂಡ್ನ ಮೀಟ್ ಆಗೋಣ.
ಬನ್ನಿ ಹೋಗೋಣ.
ಗಾಯ್ಸ್, ಧನ್ಯನಿಗೆ ಫುಲ್ಲು ನಾಯಿ ಅಟ್ಯಾಕ್ ಮಾಡ್ಬಿಡ್ತು. ಸೊ ಓಡ್ ಬರ್ತಾ ಇದಾರೆ ಹೆಲ್ಮೆಟ್ ಹಿಡ್ಕೊಂಡು.
ಬೇಗ ಬಾ.
ಭಯ ಪಡ್ಬೇಡ ಅಮ್ಮ, ನಾವಿದೀವಿ ನಾವಿದೀವಿ, ಬೇಗ ಬಾ ಬೇಗ ಬಾ ಬೇಗ ಬಾ, ನಾವಿದೀವಿ, ಓಡ್ ಬರ್ಬೇಡ, ನಾಯಿ ಯಾಕೆ ಬಿಡ್ತದ ಬಾಯಿ.
ಇವತ್ತು ಬನ್ನಿ. ಏ, ಅದು ನಮ್ಮನೆಯಿಂದಲೇ ಕೊಟ್ಟಿರೋ ನಾಯಿ ನನಗೇನೆ ಬೊಗಳ್ತದೆ ಗೊತ್ತಾ?
ಹೋ,
ಅಂದ್ರೆ ನಿಮ್ಮನೆ ನಾಯಿ ಮರಿ ಹಾಕಿದ್ ನಾಯ?
ನಂಗೆ ಭಯ ಆಗಿಲ್ಲ, ಬೊಗಳೋ ನಾಯಿ ಕಚ್ಚೋದಿಲ್ಲ, ಭಯವು ಯಾಕಣ್ಣ.
ಅದೇ ಅದೇ
ತಗೊಳ್ಳಿ.
ಸರಿ
ಮುಚ್ಕೊಂಡು ಇವಾಗ ಹೆಲ್ಮೆಟ್ ನೀನು ಬೇಗ ಹಾಕಣ್ಣ.
ಗೈಸ್, ಫೈನಲಿ ರೀಚ್ ಆದ್ವಿ. ಒಳಗಡೆ ಇಡಮ್ಮ, ತಗೋಕಿ. ಸಣ್ಣ ಗಾಡಿ ಕೀ ತೆಗಿಯಮ್ಮ, ಡಿಕ್ಕಿ.
ನೀವೇ ಹಾಕಿ.
ಅಲ್ಲಲ್ಲ ಅಲ್ವಾ? ಓ, ಅಲ್ಲೇ ತೆಗಿಬೇಕಾ? ಗಾಯ್ಸ್, ಹೆವಿ ಬಿಸಿಲು ಗಾಯ್ಸ್. ಗಾಡಿ ಓಡಿಸ್ತಿರ್ಬೇಕಾದ್ರೆ ಗಾಳಿ ಬಂದ್ರೂ ಅಷ್ಟು ಬಿಸಿಲು.
ಅದನ್ನು
ಇವ್ರ ಸೈಡ್ ತುಂಬಾ ಬಿಸಿಲಿದೆಪ್ಪ. ನೋಡಿ ಹೆಂಗಿದೆ. ಇದು ಗಾಳಿ ಮುಖ ಅಂತೆ ಗಾಯ್ಸ್. ನಾವು ಇವಾಗ ನಿಯರ್ ಗಾಳಿ ಮುಖದಲ್ಲಿದ್ದೀವಿ. ಸೊ ಧನ್ಯ ಬಿಸಿಲಿಗೆ ಹೆಂಗ್ ಆಡ್ತಿದಾರೆ ನೋಡಿ. ಬಿಸಿಲು ಅಂದ್ರೆ ಆಗಲ್ಲ ಧನ್ಯನಿಗೆ. ಹಾ, ಮಕ್ಳಿದಾರಂತ ಗಾಯ್ಸ್. ಇದೆ ಅಂಗನವಾಡಿ ನೋಡಿ. ಇವ್ರ ಸೈಡು ಅಂಗನವಾಡಿ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
ಹೌದು, ಸ್ವಲ್ಪ ಕಟ್ಕೊಳ್ತೀನಿ.
ಹೊಯ್ ಏಯ್, ಮಕ್ಳಿಗೆ ತಿಂಡಿ ತಗೋಬೇಕಾಯ್ತಲ್ವಾ?
ಮಕ್ಕಳ ನೋಡ್ಲಿಕ್ಕೆ
ಹಾ,
ಆಮೇಲೆ ತಗೊಳ್ಳೋಣ, ಬಂದು ಸ್ವಲ್ಪ ಹೋಗಿ ಮಾತಾಡ್ಕೊಂಡು ಬರೋಣ ಬನ್ನಿ ಫಸ್ಟ್.
ಮಾತಾಡ್ಕೊಂಡು ಬನ್ನಿ.
ಯಾರ್ಯಾರು ಇದ್ದಾರೆ, ಎಷ್ಟು ಜನ ಇದ್ದಾರೆ ನೋಡೋಣ.
ಅಲ್ಲಿ ನೋಡಿ ಹೋಗ್ತೀನಿ ಅಕ್ಕ. ಹೋಗಿ ಸ್ಕೂಲ್ದಾಗ ಈ ಮಲ್ತದ ನಾನು.
ಏನಂದಿದ್ದು?
ಅಲ್ಲಿ.
ಅಮ್ಮ, ಸ್ವಲ್ಪ ಸ್ಪೀಡಾಗಿ ಮಾತಾಡ್ಬಿಡ್ತೀರಾ ತುಳು, ನಮ್ಗೆ ಅವಾಗ ಅರ್ಥನೇ ಆಗಲ್ಲ.
ಹೌದಾ?
ಹಾಯ್, ಚೆನ್ನಾಗಿದ್ದೀರಾ?
ಓಕೆ, ಹಾಯ್ ಮದಿಮಲಕ್ಕ.
<laughs> ನಿಮ್ ಮದ್ವೆಗೆ ಬರಕ್ಕಾಗಿಲ್ಲ, ಅದಕ್ಕೆ ಹಿಂಗೆ ಬಂದ್ವಿ.
ಮದಿಮೆಗೆ ಬಂದ್ರೆ ಪಾತೆರ್ನ ಚಿನ್ನು.
ಮದ್ವೆಗೆ ಬರಕ್ಕಾಗಿಲ್ಲ, ಅದಕ್ಕೆ ಈಗ ಬಂದ್ವಿ.
ಹೇಗಿದ್ದೀರಿ ಅಂತ.
ಮಕ್ಕಳು ಮಲಗಿದಾರ?
ಮಲಗಿದಾರಾ? ಗಾಯ್ಸ್, ಮಕ್ಕಳೆಲ್ಲ ನೋಡಿ, ಅಂಗನವಾಡಿ ಟೀಚರ್ ಇವರು. ಹಾಯ್ ಮಾಡಬೇಕು. ಗಾಯ್ಸ್, ಮಕ್ಕಳೆಲ್ಲ ಮಲಗಿದ್ದಾರೆ.
ಎಲ್ಲ ಚಿಕ್ಕ ವಯಸ್ಸು ನೆನಪಾಗ್ತಾ ಇದೆ. ಇಲ್ಲಿ ನೋಡಿ, ಪಾಪುಗಳು ಹೆಂಗ್ ಮಲ್ಕೊಂಡಿದ್ದಾರೆ ಅಂತ. ಅಯ್ಯೋ ಪಾಪ, ಇವನಿಗೆ ಒಳ್ಳೆ ನಿದ್ದೆ ನೋಡಿ, ಇವನು ಒಳ್ಳೆ ನಿದ್ದೆ. ಈ ಪಾಪು ಕೈ ನೋವಾಗಿದೆ. ನಮ್ಮ ಅಕ್ಕಂದು ಇಲ್ಲಿ ಸರ್ಟಿಫಿಕೇಟ್ ನೋಡಿ. ವಾ.
ನೀನು ಇದೇ ತರ ಟೀಚರ್ ಆಗ್ಬೇಕಲ್ವಮ್ಮ? ಉಪದ್ರ ಮಾಡಲ್ವಾ ಮಕ್ಕಳು? ಇದ್ ನಾನಂತ.
ಇದು ಚಿನ್ನು, ಅದು ನಮ್ಮ ಸಾನ್ವಿ, ಸಣ್ಣ ಅದು. ಮತ್ತೆ
ಧನ್ಯ ಎಲ್ಲಿ? ನೀವೇ ಅದು ಮತ್ತೆ.
ಇದು ಪಕ್ಕದ ಪಕ್ಕದ ಅಕ್ಕನ ಪಕ್ಕ ಇರೋದು.
ಅದು ಕೈ ಏಟಾಗಿದೆ ಏನಕ್ಕೆ?
ಅದು ನಾಯಿ ಈ ಸಾಂಗ್ ಮಲಗಿಸೋದಂತೆ.
ಹೌದಾ? ಗೈಸ್, ಈ ಸಾಂಗ್ ಕೇಳಿಸಿ ಮಕ್ಕಳನ್ನೆಲ್ಲ ಮಲಗಿಸಿದ್ದಾರೆ.
ಎಷ್ಟು ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ ಮಕ್ಕಳಿಗೆ.
ತುಂಬಾ ಒಳ್ಳೆ ಟೀಚರ್.
ಅಂದ್ ಆ ಪಾಪ.
ಇವ್ರು ನನ್ಗೆ ಎಷ್ಟು ಬೆಸ್ಟ್ ಅಕ್ಕ ಗೊತ್ತಾ?
ಹೌದಾ?
ನನ್ನ ಅಮ್ಮನ ಮೇಲಿಗೆ ಬಿದ್ದ ಪ್ರಥಮ.
ಓ, ಮನೆ ಬಂದಾಗ ಬಾಳ.
ಮಸ್ತ್ ಸಪುರ ಇತ್ತೆ ಕರೆಕ್ಟ್ ಉಂಟು ನಿನ್ನ ಬಾಡಿ. ಸೂಪರ್.
ಫುಲ್ ಚೇಂಜ್ ಆಗ್ತಾರೆ.
ಅಂದ್ರೆ
ಸಣ್ಣ ಸಪೂರ ಕರೆಕ್ಟ್ ಉಂಟು.
Super super teacher.
ಯೂನಿಫಾರ್ಮಾ?
ಇದು ಕೇರಳಕ್ಕೆ ಸೇರಿದ್ದ ಕರ್ನಾಟಕನ? ಇದು ಕರ್ನಾಟಕನ ಕೇರಳನ? ಕರ್ನಾಟಕನ ಕೇರಳಕ್ಕೆ ಸೇರಿ ಕರ್ನಾಟಕನಾ?
ಇದು ICDS logo.
Okay, ಇದು ನೀವು ಡ್ರಾಯಿಂಗ್ ಮಾಡಿದ್ದಾ?
ಇದು ಮಕ್ಕಳಿಗೆ ಅಪೋಸಿಟ್
ಕ್ಲೀನು ಡರ್ಟಿ, ಓ ಆ ಥರ ಮಾಡಿರೋದು. ಕ್ರಿಯೇಟಿವಿಟಿ. ಗೈಸ್, ಎಷ್ಟು ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಂತಾರೆ ನೋಡಿ. ಅದೆಲ್ಲ ಗೌರ್ಮೆಂಟೇ ಕೊಡ್ತಾರಾ?
ಮತ್ತೆ ಕಾಪಿ ಕೆಲವೆಲ್ಲ ಬಿಟ್ಟಿದ್ದಾರೆ, ಕಾಪಿ ಮಾಡಿದ್ದಾರೆ ಮಕ್ಕಳು.
ಇದೇನಿದು?
ಕಾಪಿ ಮಾಡಿದ್ದಾರೆ, ಕಾಪಿ.
ಆ, ಆ, ಈ, ಕ, ಕ,
ಜಾಸ್ತಿ ಮಾತಾಡಿದ್ರೆ ಪೆಟ್ಟು ಇದು.
ಪೆಟ್ಟು.
ಹೊಡಿತೀರಾ ಮಕ್ಳಿಗೆ?
ಇಲ್ಲ, ಅವ್ರು ಹೊಡೆಯಲ್ಲ, ಇವ್ರು ಹೊಡ್ತದೆ, ಆ ಮಕ್ಳು ತಿಂದದೆ ಪೆಟ್ಟು.
ಪೆಟ್ಟೆಲ್ಲ ಇಲ್ಲ.
ಪೆಟ್ಟೆಲ್ಲ ಇಲ್ಲ.
ಸೊ ಬಂದ್ಮೇಲೆ ಒಬ್ಬ ಕಾಲಾಕ್ಬಿಟ್ಟಿದ್ದಾನೆ ಗೈಸ್.
ಇಂದು ಕಾಲು
ಇವನ್ ಮಲಗಿಲ್ಲ, ಸುಮ್ಮನೆ ನಾಟಕ ಆಡ್ತಿದ್ದಾನೆ.
ಕಾಲ್ ತರ್ತಾ ಇರು.
ಎದ್ದೇ ಇದ್ದಾನೆ.
ಚಿಂಜು ಕಾಲ್ ಸರ್ತಾ
ಸರ್ತಾ ಇಡು.
ಕಾಲ್ ಸರ್ತಾ.
ಸ್ಟ್ರೈಟ್ ಇದ್ದಾಗ.
ಇವನ್ ಎಷ್ಟು ಸ್ಟ್ರೈಟ್ ಆಗಿ ಮಲಗಿದೆ ನೋಡು.
ಹಾ, ಒಳ್ಳೆ ನಿದ್ದೆ.
ಅಣ್ಣು, ನೀವು ಅಂಗನವಾಡಿಗೆ ಹೋಗ್ತಿರೋದು ನೆನ್ಪಾಯ್ತಾ?
ಹಾ.
ಹಾ?
ಅಂಗಡಿ ಟೀಚರು ಹೆಸರು ತರ್ಲಿಕ್ಕೆ ಮತ್ತು ಕಡಲೆ ತರ್ಲಿಕ್ಕೆ ಪಪ್ಪನ ಅಂಗಡಿ ಹತ್ರ ಹೋಗ್ತಾ ಇದ್ರು. ಅವ ನಾನು ಅವ್ರ ಹಿಂದೆ ಆ ಸೆರಗಲ್ಲೇ ಏನು ಅಡಗಿಕೊಂಡು ಹೋಗ್ತಾ ಇದ್ದೆ.
ಯಾಕೆ?
ಯಾಕಂದ್ರೆ ಅವಾಗ ಮೆಲ್ಲ ಹೋಗಿ ಪಪ್ಪನ ಹತ್ರ ಕೂತ್ಕೋತಾ ಇದ್ದೆ ನಾನು.
ಪಪ್ಪನ್ ನೋಡ್ಬೋದಲ್ಲ.
ಅವ್ರಿಗೆ ಗೊತ್ತೇ ಇರ್ಲಿಲ್ಲ ನಾನು ಬರ್ತಾ ಇದ್ದೀನಿ ಹಿಂದೆ ಅಂತ. ಅಂದೆ ಗವನ್ ಸರಿ ನೆನಪು.
ನಿಮಗ್ ನೆನ್ಪಿದ್ಯಾಮ್ಮ?
ನಂಗೆ ನೆನಪಿದ್ದು ಅಳೋದು ಬಿಟ್ರೆ ಬೇರೆ ಏನ್ ನೆನಪಿಲ್ಲ. ಅಳೋದು ಮಾತ್ರ ನನ್ ಕೆಲ್ಸ ಅಂಗನವಾಡಿಯಲ್ಲಿ. ಅವರಿಗೆ ನಿಮಗೆ ಏನು ನೆನಪು?
ನಿಮಗೆ?
ನಮ್ಗೆ ಲಡ್ಡು ಕೊಡುದೆಲ್ಲ ನೆನಪು.
ಲಡ್ಡು ಬಾಯಿಗೆ ಬೀಳ್ತಿ.
ಏ, ಇಲ್ಲಿ ಪೌಡರ್ ತರ ಮಾಡಿ ಉಂಡೆ ಕಟ್ಟಿ ಕೊಡ್ತಾರಲ್ಲ, ಈಗ್ಲೂ ಕೊಡ್ತಾರಾ?
ಹಾ, ಅದು ಕೊಡ್ತಾರೆ ಬೆಳಿಗ್ಗೆ. ಈಗಲೂ ಉಂಟು.
ಹಾ.
ಬೆಳಿಗ್ಗೆ 10:30ಗೆ ಇದು ಹಾಲು, 11 ಗಂಟೆಗೆ ಲಡ್ಡು, ಮಧ್ಯಾಹ್ನ ಊಟ.
ಹಾ.
ಹೋಗುವಾಗ ಚಿಕ್ಕಿ ಇತ್ತು.
ಇದು ಮೊಟ್ಟೆ ಅಲ್ಲ?
ಮತ್ತೆ ಮಂಗಳವಾರ ಮತ್ತೆ ಗುರುವಾರ ಅಲ್ಲಿ.
ಹೆಲ್ಪರ್ ಇಲ್ವಾ?
ಓ ಗೈಸ್, ಮೊಟ್ಟೆ ಎಲ್ಲ ಇದೆ ಗೈಸ್ ಮಕ್ಳಿಗೆ, ಕೋಳಿ ಮೊಟ್ಟೆ.
ಹೆಲ್ಪರ್ ಈ ಸೈಡ್ ಇತ್ತು.
ಕೋಳಿ ಮೊಟ್ಟೆ ನಾಳೆ ಮರಿಯಾಗುತ್ತೆ.
ಅಕ್ಕಮ್ಮ ನಿದ್ದೆಯಿಂದ ಎಬ್ಬರಿಸ್ದೆ, ಅದಕ್ಕೆ ನೀ ಅವ್ರ ಅಮ್ಮ ಅನ್ಕೊಂಡ್ ಹತ್ಕೊಂಡ್ ಬಿಡೈತದು.
ನಿನ್ಜ ಅದು ನಿನ್ಜ ಹಾಯ್.
ಹೆಸ್ರೇನು?
ನಿಂಜ.
ಹಿಂಜ.
ನಿನ್ಜಾ. ಗೈಸ್, ಚಿಕ್ಕ ವಯಸ್ಸಲ್ಲಿ ಸಣ್ಣ ಇದ್ದಂಗಿದ್ದಾರಂತೆ ಇವ್ರು ನೋಡಿ.
ಅಯ್ಯೋ, ನಾಚಿಕೆ ನೋಡಿ, ನಾಚಿಕೆ ಇರುದು.
ಎಂದು ಪೇರು
ಡ್ಯಾನ್ಸ್ ಹಾಕುವನಾ?
ಫುಲ್ ನಾಚಿಕೆ. ಅದ್ರ ಹೆಸರು ಏನಂದಿದ್ದು?
ಎಂತ?
ಐದ ಮರಿ.
ಐದಮ್ಮನಿ.
ಐಜಮರಿಯಾ?
ಐದ.
ಐಜಮರಿಯಾ.
ಐದ ನಿನ್ನ ಬ್ಯಾಗಲ್ಲಿ
ಓ ಮರಿಯಾ,
ಐಜಮ್ ಮರಿಯಾ.
ಚೋರು ಇಚ್ಚಾ.
ಕೈಚಿಕಾಯ. ಈ ಟೀಚರ್ ಇಷ್ಟ ನಿಂಕ್? ಈ ಟೀಚರು ಇಷ್ಟ ಪಾಪ ಅಲೆ.
ಟೀಚರ್ ಇಷ್ಟ. ಡ್ಯಾನ್ಸ್ ಹಾಕುನ ಟೀಚರ್.
ಐದ ನೀ.
ಇದು ನೋಡ್ಸಾ?
ಹಾ, ಅದು ನಾನು ಕಾಪಿ ಬರಿಸುದು ಅವರಿಗೆ.
ಏ ಶೋಕು ಆತ ಅಕ್ಷರ.
ಹೌದಾ?
ಸೇಮ್ ಚೆನ್ನಾಗಿ ಬರ್ದಿದ್ದಾಳೆ. Wow, super. Guys, ಮಕ್ಕಳು ಆಟ ಆಡೋದಕ್ಕೆ ಅಂತ ಬುಕ್ ಕಳ್ಸಿರೋದು ಗೌರ್ಮೆಂಟ್ ಇಂದ.
ಈ ಪರಿಮಳ ಇಂಕ ಇಷ್ಟ, ಚಿಕ್ಕ ವಯಸ್ಸು ಪರಿಮಳ.
ಮಕ್ಳು ಪರಿವಾಳ ಅದಾನೆ.
ಕೊಡ್ತಾರೆ ಬಣ್ಣ.
ಫ್ರೂಟ್ಸಿಗೆ ಇದಕ್ಕೆಲ್ಲ ಬಣ್ಣ ಹಾಕೋದಲ್ವಾ?
ನೋಡಿಲ್ಲಿ.
ಇದು ಪಜಲ್ ಬಾಡಿ ಪಾರ್ಟ್ಸ್.
ಹಾ.
ವಾವ್, ಇದೆ ನಿಮ್ ತರನೇ ಸೇಮ್.
ಆರಿ ಆರಿ
ನೀವೇ
ಆ.
ಆರಿ.
ನೀವೇ ಇದು.
ಅದು ಚಿನ್ನು ಅದೇ.
ಹಿಂಗೆ ಚಡ್ಡಿ ಹಾಕೊಂಡು.
ಇದು ಧನು, ಇವರು ಸಾನ್ವಿ. ಈಗೊಳ್ಳಿ, ಇದು ಡಮ್ಮಿ ಕರೆನ್ಸಿ.
ದುಡ್ಡು.
ಹಾ, ಇದು ಮಕ್ಕಳಿಗೆ ಹೇಳಿ ಕೊಡ್ಲಿಕ್ಕೆ.
ಓಹೋ.
ಅದೆಲ್ಲ ಮೀನಿದೆ.
ಇದಾ
ಗಾಯ್ಸ್ ನೋಡಿ ಗಾಯ್ಸ್, ಮೀನ್ ಹಿಡಿ ಆಟ ಆಡೋದ್ ಕೊಟ್ಟಿದ್ದಾರೆ.
ಅಂಜಲು, ಬಂಗುಡೆ, ಬೂತಾಯಿ.
ಅಂಜಲ.
ಯಾವ್ಯಾವ ಮೀನಿದೆ? Golden golden fish.
ಎಲ್ಲ ಉಂಟು, ಎಂತ ಬೇಕು?
ಇದು ಮಾಂಜಿ.
ಮಾಂಜಿ.
ಗೈಸ್, ಫಿಶ್ ಹಿಡಿಯೋದ್ ಕೊಟ್ಟಿದ್ದಾರೆ ಗೈಸ್.
ಇವತ್ತು ಈಗ ಮನೇಲಿ ಮಾಡ್ಕೊಂಡು ತಿನ್ನಾಯ್ತಾ?
ಸಖತ್ತಾಗಿದೆ.
ಮನೇಲಿ ಫ್ರೈ ಮಾಡ್ಕೊಂಡು ತಿನ್ನಾಯ್ತು.
ಗೈಸ್, ಮಲ್ಕೊಂಡ್ ನಗ್ತಾ ಇದ್ದಾನೆ ಗೈಸ್. ಹೆಂಗ್ ಮಲ್ಕೊಂಡ್ ನೋಡಿ ಅವನು.
ಇದ್ದಾನೆ ಅದಕ್ಕೆ. ಆ ಅದೊಂದೇ ಗಟ್ಟಿ.
ಅವನ್ ನೇಮ್ ಏನು?
ಡ್ಯಾನ್ಸ್ ಮಾಡಿ. ಸಾಂಗ್ ಯಾವುದು?
ಅನಿಕ್.
ಡ್ಯಾನ್ಸ್ ನಮ್ಮ.
ಅವಂಚನ ಬಾಯಿ.
ಹಂಗೆ ಮಾಡ್ತಾಳೆ ಯಾವಾಗ್ಲೂ. ಗೈಸ್, ಇದು ಚೂರಿ ಮತ್ತೆ ನಾನಂತೆ ನೋಡಿ, ಏನೇನೋ ಹೇಳ್ತಾರೆ.
ಇದು ಚೂರಿ, ಇದು ನೀವು.
ಕಾಲ್ ಮೇಲೆ ಕಾಲ್ ಹಾಕೊಂಡು ಮಲಗಿದ್ದಾರೆ ಪಾಪ. ಇವಳು ಚೆನ್ನಾಗ್ ಆಡ್ತಿದ್ದಾಳಲ್ವಾ?
The queen.
Queen queen ನಗು.
ಹಾ. ಲಕ ಲಕ.
ಒಯ್, ಕೋಳಿ ಡ್ಯಾನ್ಸ್ ತಾನೇ ಇದು. ಏ, ಹಾಡ್ ಹಾಕ್ದೇನೆ ಅವಳು ಮೈಂಡಲ್ಲೇ ಹಾಡ್ ಹೇಳ್ಕೊಂಡು ಮಾಡ್ತಾರದು ಅದು. ಗಾಯ್ಸ್, ಫೈನಲಿ ಮಕ್ಕಳಿಗೆ ತಿಂಡಿ ತೊಗೊಂಡು ಬಂದ್ವಿ, ಚಾಕ್ಲೇಟ್ಸು. ಅವ್ರು ಕೊಡೋಕ್ಕೆ ಕೊಡದೆ ಹಂಗೆ ಹೋಗ್ಬಿಟ್ರೆ ಮನಸ್ಸೇ ಇರಲ್ಲ ಗಾಯ್ಸ್. ಅದಕ್ಕೋಸ್ಕರ ನೋಡಿ ವೆಯ್ಟ್ ಮಾಡ್ತಾ ಇದ್ದಾರೆ, ಎಲ್ಲರೂ ಎದ್ಬಿಟ್ರು. ಬನ್ನಿ, ಒಬ್ಬೊಬ್ಬರಿಗೆ ಇವಾಗ ಚಾಕ್ಲೇಟ್ಗಳು ಕೊಡೋಣ, ಟೀಚರ್ಗೂ ಕೊಡೋಣ. ಗಾಯ್ಸ್, ನೋಡಿ ಗಾಯ್ಸ್, ಎಲ್ಲ ಮಕ್ಕಳು ಎದ್ದು ಕೂತಿದ್ದಾರೆ. ಎಲ್ಲರಿಗೂ ಚಾಕ್ಲೇಟ್ ಬೋಡಾ? ಬೋಡಾ? ಚಾಕ್ಲೇಟ್ ಬೋಡಾ? ಗೈಸ್, ಜೆಮ್ಸ್ ತಗೊಂಡ್ ಬಂದಿದ್ದೀವಿ.
ಎಡ್ಡುಂಡು.
ಅಂದ್ರೆ?
ಚೆನ್ನಾಗಿದೆ ಇದು ಅಂತ.
ಕೆಳಗಡೆ ಇರೋದು ಬೇರೆದ್ ಹೇಳ್ತಾವನೆ, ಬೇರೆದ್ ನೋಡ್ಬಿಟ್ಟವನೆ ಸಣ್ಣ. ಅದು ಟೀಚರ್ಗೆ.
ಅದು ಟೀಚರ್ ಸ್ವಲ್ಪ ದೊಡ್ಡವರಲ್ಲ, ಅವರಿಗೆ ಸ್ವಲ್ಪ ದೊಡ್ಡ.
ಅವ್ರಿಗೆ ಇದು ಸಾಲೋದಿಲ್ಲ ಟೀಚರಿಗೆ. ಟೆಸ್ಟ್ ಮಾಡಿ ಎಲ್ಲರೂ ಓಪನ್ ಮಾಡ್ಕೊಡಮ್ಮ ಪಾಪ. ನಿಮ್ ತಂಗಿ ಕೊಟ್ರೆ ನೀವೆಲ್ಲ ಓಪನ್ ಮಾಡ್ಕೊಡ್ಬೇಕು, ಎಲ್ಲ ಟೀಚರೇ ಮಾಡ್ಬೇಕಾ? ಓಪನ್ ಓಪನ್ ಆಪುಜಿ ಅಂತ ಬೈತವನೆ.
Colour colour.
Guys, ಎಲ್ಲ ಮಕ್ಳಿಗೂ ಕೊಟ್ವಿ. ಎಲ್ಲಾರು ಹಾಯ್ ಮಾಡಿ. ಹಾಯ್ ಹಾಯ್, ಎಲ್ಲಾರ ಕೈಲೂ ಮಾಡಿಸು, ಹಾಯ್ ಮಾಡಿಸು.
ಹಾಯ್ ಮನ್ಸುಲೆ, ಹಾಯ್ ಮಾಡಿ ಎಲ್ಲರೂ, ಹಾಯ್.
ಗಾಯ್ಸ್, ನನ್ನ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಗಟ್ಟಿ ಹೇಳಿ ಹಾಯ್ SannuMunnu ಅಂತ.
ದೊಡ್ಡ ಮಗುವಿಗೆ thank you.
ಇದು ಟೀಚರಿಗೆ. ಸಣ್ಣಗೆ ಬೆಳ್ಳುಳ್ಳಿ ಉಪ್ಪಿನಕಾಯಿ, ನನಗೂ ಬೆಳ್ಳುಳ್ಳಿ ಉಪ್ಪಿನಕಾಯಿ.
ನನಗೇನಿಲ್ವಾ?
ನಿಮಗಿದೆ ಅಲ್ಲಿ.
ಈ ಅವಮಾನ.
ಸ್ನಿಕರ್ಸ್ ಇದೆ, ತಿಂತೀರಾ?
ಅದು ಇಷ್ಟೊಂದು ನಂಗೆ ತಂದು ಕೊಟ್ಟಿದ್ದೀರಾ?
ಅದು ನಿಕ್ಕರ್ಸ್ ಹಾಕೊಳ್ದೆ ಇರೋರಿಗೆ ಸ್ನಿಕ್ಕರ್ಸ್. ಅಂಗನವಾಡಿಯಲ್ಲಿ ಫುಲ್ಲು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಿದೆ. ಮತ್ತೆ ಟೀಚರ್ಗೆ ಅಂತ ಅಡಿಗೆ ಮನೆ ಕೂಡ ಕೊಟ್ಟಿದ್ದಾರೆ ಅಲ್ವಾ? ನೋಡಿ, ಎಲ್ಲರೂ ತಿಂತಾ ಇದ್ದಾರೆ.
ಇಂಥ ಟೀಚರ್ ಪಡೆಯೋಕೆ ಅದೃಷ್ಟ ಮಾಡಿ.
ಚೆನ್ನಾಗಿದ್ಯಾ? ಸೂಪರಾ? ಚೆನ್ನಾಗಿದ್ಯಾ? ಸೂಪರ್ ಉಂಡಾ?
ಪಾತಿರ್ಲೆ ಸೂಪರ್ ಉಂಟು, ಉಂಟು.
ಪಾತೆರ್ಲೆ. ಗೈಸ್, ನಾನು ಮಾತಾಡ್ಸಿದ್ರೆ ಯಾರು ಮಾತಾಡೋದೇ ಇಲ್ಲ ಗೈಸ್, ಏನಕ್ಕಂದ್ರೆ ನನ್ನ ಲ್ಯಾಂಗ್ವೇಜೇ ಗೊತ್ತಾಗಲ್ಲ ಅವ್ರಿಗೆ ಅನ್ಸುತ್ತೆ.
ಬಾಯ್, ಟಾಟಾ. ಅವ್ರ ಅಮ್ಮ ಬಂದ್ರು ಗೈಸು, ಅದಕ್ಕೆ ಅವನು ಹೋಯ್ತಾ ಇದ್ದಾನೆ ಟಾಟಾ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಇಲ್ಲಿ ಏನ್ ಮಾಡ್ತಿದ್ದಾರೆ ಎಲ್ಲ ಮಕ್ಕಳು ರೌಂಡ್ ಅಪ್ ಆಗಿದ್ದಾರೆ. ಮುನು, ಮುನು ಸರ್, ಏನ್ ಮಾಡ್ತಿದ್ದೀರಾ?
ರಯ್ಯನ್ನ ಬಿಡಿಸ್ತಾ ಇದೀನಿ.
ಅಯ್ಯಯ್ಯೋ.
ಇವ್ರ ಹೆಸರು ರಯ್ಯನ್.
ಹೌದಾ? ಇವ್ ನೋಡಿ ಹೆಂಗಿದ್ದಾನೆ. ಹಾಯ್ ಹಾಯ್ ಅಕ್ಕಮ್ಮ, ಹಾಯ್ ಮಾಡಿ. ಹಾಯ್ ಹಾಯ್, ಇನ್ನೂ ಗಟ್ಟಿ ಗಟ್ಟಿ ಜೋರ್ ಜೋರಾಗಿ ಹಾಯ್ ಮಾಡಿ ಒಟ್ಟಿಗೆ. Ready, 1 2 3 start. Hi hi ಅಕ್ಕಮ್ಮ, ಅಪ್ಪಿ ಹಾಯ್. ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಜೂನಿಯರ್ ಪುನೀತ್ ರಾಜ್ಕುಮಾರ್ ತರ ಇದ್ದಾನೆ ಗಾಯ್ಸ್, ನೋಡಿ ಅಲ್ವಾ?
ಹೆಸರು ರಯಾನ್.
ರಯಾನ್.
ಗುಡ್ ಬಾಯ್ ಅಂದ್ರೆ ಗುಡ್ ಬಾಯ್, ಇಷ್ಟು ಜನದಲ್ಲಿ ಗುಡ್ ಬಾಯ್ ರಯಾನ್.
ಆದ್ರೆ ಈಗ ಎಲ್ಲರೂ ಬಂದಿದ್ದಾರೆ ನೋಡಿ. ಇದು ಈ ಅಂಗನವಾಡಿಯ queen. Queen, hi queen. Saba guys, ಇವನ ನ್ಯೂ ಫ್ರೆಂಡ್ ಮುನ್ನೋದು.
ಇಬ್ರು.
ಐದು ಐದು ಮತ್ತು ಜೂನಿಯರ್ ರಾಜ್ಕುಮಾರ್ ನೋಡಿ ಹೆಂಗ್ ಕೂತಿದ್ದಾರೆ. ಐಸಬಾ ನೋಡಿ, ಸೇಮ್ ನಮ್ಮ ಅಪ್ಪು ಸರ್ ತರನೇ ಸೇಮ್ ನೀನು.
ಸ್ಮೈಲ್ ಮಾಡಿದ್ರೆ ಸ್ವಲ್ಪ.
ಸ್ಮೈಲ್ ಮಾಡಮ್ಮ, ಸ್ಮೈಲ್. ಹಾಯ್ ಅಕ್ಕ, ಹಾಯ್. So cute cute. Raihan ഇവിടെ ನೋಕಮ್ಮ. ಹಾ, ಇವ್ ನೋಡಿ ಹೆಂಗ್, ಇವ್ ನೋಡಿ ಹೆಂಗ್ ಮಲ್ಕೊಂಡ್ಬಿಟ್ಟೆ ಮುನು.
ಸಾಕಾ?
ಮುನು ಮಲ್ಕೊಂಡ್ಬಿಟ್ಟೆ ಇವನು.
ನಿದ್ದೆನೆ ಮಾಡ್ಬಿಡ್ತಾನೆ.
ಪಾಪ ಅಲ್ವಾ? ಸೇಮ್ ನೋಡಿ ಗೈಸ್, ಪುನೀತ್ ರಾಜ್ಕುಮಾರ್ ತರನಿದ್ದಾನೆ ನಗ್ಬೇಕಾದ್ರೆ. ನಂಗೆ ಹಂಗೆ ಅನಿಸ್ತಿದೆ. ಅವನೊಬ್ಬ ನೋಡಿ. ರೈ ರೈ ಓಯ್. ಸೊ ಗಾಯ್ಸ್, ಫೈನಲಿ ನಾವು ಇಲ್ಲಿಂದ ಹೊರಡ್ತಿದ್ದೀವಿ. ನಮ್ಮ ಅಕ್ಕ ಡೋರ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಮೋಕ್ಷಿನ ಅಕ್ಕ ಸಿಕ್ಕಿ ತುಂಬಾ ಖುಷಿ ಆಯ್ತು.
ಅಯ್ಯೋ, ನನ್ನ ಫೇವ್ರೆಟ್ ಅಕ್ಕ ಗಾಯ್ಸ್ ಇವರು. ನಮ್ಮ ರಿಲೇಟಿವ್ ಕೂಡ ಮತ್ತೆ ನನ್ನ ಅಕ್ಕನ ಬೆಸ್ಟ್ ಫ್ರೆಂಡ್ ಕೂಡ. ಇವ್ರಿಗೆ ಡಿಂಪಲ್ ಇದೆ ನೋಡಿ ಇಲ್ಲಿ.
ಇಲ್ಲಿ ಉಂಟು.
ಇಲ್ಲಿಲ್ಲ. ಬಾಯ್ ಅಕ್ಕ.
ಬಾಯ್ ಬಾಯ್.
ಮಸ್ತ್ ಖುಷಿ ಅಂಡ್.
ಎಂಕ್ಲ ಮಸ್ತ್ ಖುಷಿ, ಮಸ್ತ್ ಟೈಮ್ ಆಂಡ ನಮ್ಮ ಮೀಟ್ ಅವನು ಅಂಚ.
ಮಸ್ತ್ ಖುಷಿ ಆಯ್ತು ಗಾಯ್ಸ್, ಇವರು ಸಿಕ್ಕಿ ನಮ್ಗೆ ಫುಲ್ ಖುಷಿ. ಸೊ ಇವಾಗ ಇಲ್ಲಿಂದ ಹೊರಡ್ತಿದ್ದೀವಿ ನೋಡಿ ಇಲ್ಲಿ.
ಓಕೆ ಗಾಯ್ಸ್, ಬಾಯ್ ಬಾಯ್. ಎಲ್ಲ ಮಕ್ಕಳು ಹೋದ್ರು, ಬೇಜಾರಾಗ್ತಾ ಇದೆ ಮಕ್ಕಳು.
ಬಾಯ್ ಗೈಸ್, ನಾಳೆ ಸಿಗ್ತೀವಿ.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.